ಹರೇ ಕೃಷ್ಣ. ದಕ್ಷಿಣ ಭಾರತದಾದ್ಯಂತ ಶ್ರೀ ವೈಕುಂಠ ಏಕಾದಶಿಯನ್ನು ಏಕೆ ಆಚರಿಸುತ್ತಾರೆ? ಬನ್ನಿ ತಿಳಿಯೋಣ. ಶ್ರೀಮದ್ ಭಾಗವತದ ಪ್ರಕಾರ ವೈಕುಂಠವನ್ನು ವಿಗತಕುಂಠ ಇತಿ ವೈಕುಂಠಃ ಎಂದು ವ್ಯಾಖ್ಯಾನಿಸಲಾಗಿದೆ. ಕುಂಠ ಎಂದರೆ ಜನನ, ಮರಣ, ವೃದ್ಧಾಪ್ಯ ಮತ್ತು ರೋಗ ಎಂಬ ನಾಲ್ಕು ದುಃಖಗಳನ್ನು ಸೂಚಿಸುತ್ತದೆ. ಈ ಕುಂಠಗಳಿಂದ ಅಥವಾ ದುಃಖಗಳಿಂದ ಮುಕ್ತವಾದ ಸ್ಥಳವನ್ನು ವೈಕುಂಠ ಎಂದು ಕರೆಯಲಾಗುತ್ತದೆ. ಮಾರ್ಗಶಿರ ಮಾಸದ ಶುಕ್ಲ ಪಕ್ಷದ ಏಕಾದಶಿಯನ್ನು ವೈಕುಂಠ ಏಕಾದಶಿ ಎನ್ನುತ್ತಾರೆ. ಇದನ್ನು ಮೋಕ್ಷದ ಏಕಾದಶಿ ಎಂದೂ ಕರೆಯುತ್ತಾರೆ, ಏಕೆಂದರೆ ಇದು ಪಾಪಗಳನ್ನು ತೊಡೆದು ಹಾಕಿ ಮೋಕ್ಷವನ್ನು ನೀಡುವ ಶಕ್ತಿಯನ್ನು ಹೊಂದಿದೆ. ಈ ವೈಕುಂಠ ಏಕಾದಶಿಯ ಬಹಳ ಮಹತ್ವಪೂರ್ಣ ದಿನದಂದು ಹಲವಾರು ಪ್ರಮುಖ ಲೀಲೆಗಳು ನಡೆದಿವೆ. ಮೊದಲನೆಯದಾಗಿ ಸಮುದ್ರ ಮಂಥನ, ಅಂದರೆ ಕ್ಷೀರಸಾಗರವನ್ನು ಕಡೆದ ಲೀಲೆಯು ಈ ದಿನ ನಡೆಯಿತು. ಭಗವಾನ್ ಶ್ರೀ ವಿಷ್ಣುವು ಮುರ ಎಂಬ ಅಸುರನನ್ನು ವಧಿಸಲು ಈ ದಿನ ಏಕಾದಶಿ ಎನ್ನುವ ತನ್ನ ಸ್ತ್ರೀ ಶಕ್ತಿಯ ರೂಪವನ್ನು ಧರಿಸಿ ಮುರಾರಿ ಎನ್ನುವ ಹೆಸರನ್ನು ಪಡೆದನು. ಇದಲ್ಲದೆ ಈ ದಿನವು ಶ್ರೀ ವಿಷ್ಣುವಿನ ಮಹಾನ್ ಭಕ್ತರಾದ ಹನ್ನೆರಡು ಆಳ್ವಾರರಲ್ಲಿ ಐದನೆಯವರಾದ ಶ್ರೀ ನಮ್ಮಾಳ್ವಾರ್ ಅವರ ಅಮರ ಕೀರ್ತಿಯನ್ನು ಸಾರುತ್ತದೆ. ನಮ್ಮಾಳ್ವಾರ್ ಅವರು ಕೇವಲ ಮೂವತ್ತೆರಡು ವರ್ಷ ಮಾತ್ರ ಜೀವಿಸಿದ್ದರೂ ಅವರ ಸಾಹಿತ್ಯಿಕ ಕೊಡುಗೆಗಳು ಇಂದಿಗೂ ಪ್ರೇಮ ಮತ್ತು ಭಕ್ತಿಯ ಅಮೂಲ್ಯ ನಿಧಿಯಾಗಿವೆ. ಈ ದಿನ ಭಗವಾನ್ ವಿಷ್ಣುವು ನಮ್ಮ ಆಳ್ವಾರರನ್ನು ವೈಕುಂಠ ಲೋಕಕ್ಕೆ ಸ್ವಾಗತಿಸಲು ವೈಕುಂಠದ ಉತ್ತರ ದ್ವಾರಕ್ಕೆ ಸ್ವತಃ ಬಂದುದರಿಂದ ಎಲ್ಲಾ ವಿಷ್ಣು ದೇವಾಲಯಗಳಲ್ಲಿ ಉತ್ತರ ದ್ವಾರದಿಂದ ಪ್ರವೇಶಿಸುವ ಪದ್ಧತಿ ಪ್ರಾರಂಭವಾಯಿತು. ಇಲ್ಲಿ ಇಸ್ಕಾನ್ ಬೆಂಗಳೂರು ಮಂದಿರದಲ್ಲಿ ನೀವು ನೋಡುತ್ತಿರುವಂತೆ ನಾವು ಎಲ್ಲಾ ಭಕ್ತರಿಗೆ ಉತ್ತರ ದ್ವಾರದಿಂದ ಮಂದಿರವನ್ನು ಪ್ರವೇಶಿಸಲು ಎಲ್ಲಾ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಈ ವಿಶೇಷ ಅವಕಾಶದ ಪ್ರಯೋಜನವನ್ನು ಪಡೆಯಲು ನಿಮ್ಮೆಲ್ಲರನ್ನು ಹೃತ್ಪೂರ್ವಕವಾಗಿ ಸ್ವಾಗತಿಸುತ್ತೇವೆ. ಹರೇ ಕೃಷ್ಣ.